ಓದ್ತಕ್ಕಂಥ ಕಾಲೇಜ್ ಇದೆ, ಕೋರ್ಟ್ ಬರ್ತದೆ, ಸಾವಿರಾರು ಜನ ನಾಗರಿಕರು ಬರೋದು. ಆ ಜಾಗಗಳನ್ನ ಉಳಿಸ್ಕೊಳ್ಬೇಕು. ಮತ್ತೆ ಜಾಗ ಹೆಚ್ಚು ಮಾಡೋದಕ್ಕೆ ಕಾಲೇಜಿಂದು ಅಥವಾ ಕೋರ್ಟಿಂದು ಇವೆಲ್ಲ ಆಗಲ್ಲ ಅಂತ ಹೇಳಿ ಹೈಕೋರ್ಟ್ನಲ್ಲಿ ದಾವೆಯನ್ನು ಹೂಡಿದ್ರು. ಆ ದಾವೆ ಹೂಡಿದಾಗ ದಿವಾಕರ್ ಅವರು ವಕೀಲರಾಗಿದ್ರು ರಾಜ್ಯ ಹೈಕೋರ್ಟ್ನಲ್ಲಿ. ಅಲ್ಲಿ ಆ ಕೇಸಲ್ಲಿ ಸರಿಯಾಗಿ ನಡೆಸದೆ ಅಥವಾ ಈ ಹಾಕಿದಂಥವ್ರು ವಕೀಲರ ಸಂಘದವರು ಹೆಚ್ಚು ಮುತುವರ್ಜಿ ತಗೊಳ್ಳದೆ ಆ ಕೇಸನ್ನ ಹಿಂಪಡೆದಿದ್ದಾರೆ ಅಂತ ಹೇಳಿ ವರ್ತಮಾನ ಬಂತು. ಜೊತೆಗೆ ಕಾಮಗಾರಿ ಪ್ರಾರಂಭ ಮಾಡೋದಕ್ಕೆ ಈಗ ಸಾಗ್ತಾ ಇದೆ. ಆಮೆ ಗತಿಯಲ್ಲಿ ಈ ಕಾಮಗಾರಿ ನಡೀತಾ ಇದೆ. ಹೋದ ವರ್ಷ ಜುಲೈ ಒಳಗೆ ಈ ಒಂದು ಕಾಮಗಾರಿ ಮುಗಿಬೇಕಾಗಿತ್ತು. ಹೋದ ವರ್ಷ ಜುಲೈಗೆ ಟೆಂಡರ್ ಅವಧಿ ಮುಕ್ತಾಯಗೊಂಡಿದೆ. ಮತ್ತೆ ಈ ವರ್ಷ ಜುಲೈವರೆಗೆ ಈ ಒಂದು ಕಾಲವನ್ನು ನಿಗದಿ ಮಾಡಿದ್ದಾರೆ. ನಮ್ಮ LB ಕಾಲೇಜಿನಿಂದ ಹಿಡಿದು ತ್ಯಾಗರ್ತಿ ಕ್ರಾಸ್ವರೆಗೂ ಸಹ ಈ ಕಾಮಗಾರಿ ನಡೆದಿದೆ. ಕಾಮಗಾರಿ ಅತ್ಯಂತ ಕಳಪೆಯಿಂದ ಕೂಡಿದೆ. ಅಲ್ಲಿ ಹಾಕಿದಂತ ರೋಡಿನ ಬದಿಗೆ ಹಾಕಿದಂತ ಕಬ್ಬಿಣದ ಸರಳುಗಳಿರ್ಬೋದು, ಆಮೇಲೆ ಮತ್ತೆ ಕಾಮಗಾರಿ ಟಾರ್ ಹಾಕಿರ್ತಕ್ಕಂಥ ಕಾಮಗಾರಿ ಇರ್ಬೋದು, ಇವೆಲ್ಲ ಕಳಪೆನೇ ಇದೆ. ಯಾವುದೂ ಸಹ ಗುಣಮಟ್ಟದ ಕಾಮಗಾರಿಗಳು ಇದುವರೆಗೆ ನಡೆದಿಲ್ಲ. ಜೊತೆಗೆ ಅಲ್ಲಿಂದ ರಾಮ ಮಂದಿರದಿಂದ ಈ ಕಡೆ ಹಿಡಿದು ಈಗ BS ರಸ್ತೆಯವರೆಗೆ ಅಗಲೀಕರಣ ಕಾಮಗಾರಿ ನಡೀತಾ ಇದೆ. ಈ ರಾಷ್ಟ್ರೀಯ ಹೆದ್ದಾರಿ ಅಂದಾಗ ಒಂದು ಅದಕ್ಕೆ ನಿಯಮ ಇದೆ, ಅವರು ಕಟ್ಟುನಿಟ್ಟಾಗಿ ಮಾಡ್ತಾರೆ ಅಂತ ಒಂದು ಹೆಸರು ಇತ್ತು. ಆದ್ರೆ ಈ ಕಾಮಗಾರಿ ಮಾಡಿದ್ ನೋಡಿದ್ರೆ ಇಷ್ಟ ಬಂದ ಹಾಗೆ ಅಗಲ ಮಾಡ್ತಕ್ಕಂಥ ಕಾಮಗಾರಿಯನ್ನು ಮಾಡಿದ್ದಾರೆ. ಕೆಲವರು ಪ್ರಭಾವವನ್ನು ಬಳಸಿ ಅವರ ಬಿಲ್ಡಿಂಗಿನ ಜಾಗ ಉಳಿ ಹಾಗೆ ಮಾಡ್ಕೊಂಡಿದ್ದಾರೆ. ಇನ್ ಕೆಲವರು ಜಾಗದಲ್ಲಿ ಹೆಚ್ಚು ಜಾಗವನ್ನು ತೆಗೆದಿದ್ದಾರೆ. ಆಮೇಲೆ ಪರಿಹಾರವನ್ನ ಕೊಟ್ಟು ಯಾವಾಗಲೂ ಅಗಲ ಮಾಡಂತ ಪ್ರಕ್ರಿಯೆ ನಡೆದ, ನಿಮ್ಗೆ ಪರಿಹಾರ ಮೊದಲೇ ಕೊಡ್ತೀವಿ ಅಂತ ಆರಂಭದಲ್ಲಿ ಹೇಳಿದ್ರು. ಈಗ ಯಾರಿಗೂ ಸಹ ಪರಿಹಾರನ ಕೊಟ್ಟಿಲ್ಲ. ಆಮೇಲೆ ಆ ಒಂದು ಕಡೆ ತೆಗೆದ್ರೆ ಅಲ್ಲೇ ಕೆಲಸ ಮಾಡಲ್ಲ, ಎಲ್ಲ ಕಡೆ ಅದನ್ನ ಕಿತ್ಕೊಂಡು ಸಾರ್ವಜನಿಕರಿಗೆ ತೊಂದರೆ ಆಗಂಗೆ ಮಾಡಿದ್ದಾರೆ. ಇದ್ರ ಬಗ್ಗೆ ಆ ಭಾಗದ ಎಲ್ಲ ನಾಗರಿಕರು, ನಮ್ಮ ನಗರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹೈವೇಲಿ ಇರ್ತಕ್ಕಂಥ ಎಲ್ಲ ವರ್ತಕರು, ವಾಸ ಮಾಡ್ತಕ್ಕಂಥ ಜನನೇ ನೇರವಾಗಿ ಹಿಡಿದು ಬೀದಿಗೆ ಬಂದು ಪ್ರತಿಭಟನೆ ಮಾಡ್ತಕ್ಕಂಥ ಕೆಲಸವನ್ನ ಮೊನ್ನೆ ಒಂದು 8-10 ದಿನದಿಂದ ನಡೀತಾ ಇದೆ. ಆದ್ರೆ ಯಾರೂ ಸಹ ನಗರಸಭೆ ಜವಾಬ್ದಾರಿನೂ ಇದೆ ಇದರಲ್ಲಿ. ನಗರ ವ್ಯಾಪ್ತಿಯಲ್ಲಿ ಹೈವೇ ಚರಂಡಿ ಮತ್ತೆ ರಸ್ತೆ ಅಗಲೀಕರಣ ಮಾಡಿದಾಗ ಅದು ನಗರಸಭೆ ವ್ಯಾಪ್ತಿಗೆ ಸೇರಿರೋದು, ನಗರಸಭೆಗೆ ಸೇರಿದಂತ ಜಾಗ. ಅದನ್ನ ಮಾಡೋ ಹೊತ್ತಿಗೆ ನಗರಸಭೆಯವರು ಅದನ್ನ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಕಮಿಷನರು ಅದನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಅದ್ರ ಬಗ್ಗೆ, ಗುಣಮಟ್ಟದ ಬಗ್ಗೆ ಮತ್ತೆ ಜನರಿಗೆ ಯಾವುದೇ ರೀತಿ ತೊಂದರೆ ಆಗದೆ ಇದ್ದಂಗೆ ನಿಷ್ಪಕ್ಷಪಾತವಾಗಿ ಕಾಮಗಾರಿ ನಡೆಯೋದಕ್ಕೆ ಕ್ರಮ ಕೈಗೊಳ್ಳಬೇಕಾಗಿತ್ತು. ಅವರು ಕಾಲೇ ಇಟ್ಟಿಲ್ಲ. ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ಕಮಿಷನರ್ ಅಧ್ಯಕ್ಷರು, ಉಪಾಧ್ಯಕ್ಷರು ಹೊಸದಾಗಿ ಬಂದವರಿಗೆ ಒಂದು 15 ದಿನ ಆಯ್ತು ನಾವು ಬರೋ ಹೊತ್ತಿಗೆ ಜಗಳ ಶುರುವಾಗಿದೆ. ಕಾಂಗ್ರೆಸ್ನವರಿಗೆ ಬಿಜೆಪಿಯವರಿಗೆ ಜಗಳ ಶುರುವಾಗಿ ಅದರಲ್ಲೇ ಮುಳುಗಿದ್ದಾರೆ ಹೊರತು ವ್ಯಾಪ್ತಿಯಲ್ಲಿ, ನಗರ ವ್ಯಾಪ್ತಿಯಲ್ಲಿ ನಡೀತಾ ಇರ್ತಕ್ಕಂಥ ಕೆಲಸದ ಬಗ್ಗೆ ಅವರು ಗಮನವನ್ನು ತಗೊಂಡಿಲ್ಲ. ನಮ್ಮ ಶಾಸಕರಿಗೆ ವಿಧಾನಸಭೆ ಅಧಿವೇಶನ ನಡೀತಾ ಇದೆ, ಶನಿವಾರ ಭಾನುವಾರ ಬಂದಿದ್ದಾರೆ. ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಗಲಾಟೆ ನಡೆದು ಅಲ್ಲಿ ಗುಣಮಟ್ಟದ ಕೆಲಸ ನಡೀತಿಲ್ಲ, ಪಕ್ಷಪಾತ ನಡೀತಾ ಇದೆ. ಈ ತರ ದೂರುಗಳಿದ್ದಾಗಲೂ ಸಹ ಶಾಸಕರು ಅದನ್ನ ವೀಕ್ಷಣೆ ಮಾಡಬೇಕಾಗಿತ್ತು, ಜನರ ಕುಂದುಕೊರತೆಯನ್ನ ಕೇಳಬೇಕಾಗಿತ್ತು. ಅವರು ಸಹ ಕೇಳಿಲ್ಲ. ಸಂಸತ್ ಸದಸ್ಯರಿಗೂ ಗಮನಕ್ಕೆ ಇಲ್ಲಿ ನಡೀತಕ್ಕಂಥ ಕಾಮಗಾರಿಯ ಬಗ್ಗೆ ತಿಳಿಸಿದ್ದಾರೆ, ಅದು ಸಹ ಏನೂ ಆಗಿಲ್ಲ. ಅದಕ್ಕೋಸ್ಕರ ಇವತ್ತು ಜನ ಅನಿವಾರ್ಯವಾಗಿ ಪ್ರತಿಭಟನೆ ಮಾಡ್ತಾರೆ. ಒಬ್ಬರು ಇಂಜಿನಿಯರ್ ಬಂದ್ರು, ನನಗೆ ಗಲಾಟೆ ಆದ್ಮೇಲೆ ಇದು ತಪ್ಪಾಗಿದೆ ಅಂತ ತಿಳಿದು ಬಂದಿರೋದು. 2 ಜನ ಬಂದು ಎಲ್ಲ ಸಮೀಕ್ಷೆ ಮಾಡ್ತಾರೆ ಅಂತ ಹೇಳಿದ್ರು. ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ 2 ಜನ ಬರಲಿಲ್ಲ.
ಬಂದಿಲ್ಲ.
ಈಗ ಆರಂಭವಾದಂತ ಕಾಮಗಾರಿ ಎಲ್ಲಿವರೆಗಾಗಿದೆ ಅದನ್ನು ಸಂಪೂರ್ಣ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿ ಹೈವೇಯ ಉನ್ನತ ಅಧಿಕಾರಿಗಳು ನಮಗೆ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರು ತಿಳಿಸಿದ್ರು. ಆದ್ರೆ ಅವ್ರು ಬಂದಿಲ್ಲ. ಅದಕ್ಕೋಸ್ಕರ ಇವತ್ತು ಇಂಥ ಅವೈಜ್ಞಾನಿಕ ಮತ್ತೆ ಕಳಪೆ ಕಾಮಗಾರಿ, ಯಾಕೆ ಇವತ್ತು ಸುಮಾರು ಈ ರಸ್ತೆಗೆ ಸುಮಾರು 65 ಕೋಟಿಗಿಂತ ಹೆಚ್ಚು ಹಣ ಇವತ್ತು ಬಂದಿದೆ. ಸುಮಾರು 10-15 ಕೋಟಿ ಪರಿಹಾರಕ್ಕೆ ಕೊಟ್ಟಿದ್ದಾರೆ. 50 ಕೋಟಿಗಿಂತ ಜಾಸ್ತಿ ಇವತ್ತು ಡಾಂಬರೀಕರಣಕ್ಕೆ ಇಟ್ಟಿದ್ದಾರೆ. ಅಂತ ಅಷ್ಟು ಹಣ ಇವತ್ತು ನೀರಲ್ಲಿ ತೇಲ್ಬಿಟ್ಟ ಹಾಗೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ಇದನ್ನ ರಾಷ್ಟ್ರೀಯ ಹೆದ್ದಾರಿಯವರ ಅವೈಜ್ಞಾನಿಕ ಮತ್ತು ಕಳಪೆ ಕಾಮಗಾರಿಯನ್ನ ನಾವು ತೀವ್ರವಾಗಿ ಖಂಡಿಸ್ತೀವಿ. ಜೊತೆಗೆ ಜನಪ್ರತಿನಿಧಿಗಳು ಕಣ್ಮುಚ್ಚಿಕೊಂಡಿರೋದು ಖಂಡನೀಯ. ಜನಪ್ರತಿನಿಧಿಗಳು, ನಗರಸಭೆ ಆಡಳಿತ ಇರ್ಬೋದು, ಶಾಸಕರು, ಸಂಸತ್ ಸದಸ್ಯರು. ನಮ್ಮ ಸಂಸತ್ ಸದಸ್ಯರು ಸಾಗರ ಅಂದ್ಕೊಳ್ಳಿ ಸ್ವಲ್ಪ ಅವರಿಗೆ ಸ್ವಲ್ಪ ಗಮನ ಕಡಿಮೆ. ಅಲ್ಲಿ ತಾಳಪದ್ದು ಅಲ್ಲಿ ಯೋಜನೆ ಬಂದಾಗೂ ಸಹ ಅದನ್ನ ಶಿವಮೊಗ್ಗಕ್ಕೆ ಸ್ಥಳಾಂತರ ಮಾಡಿದ್ರು. ಈಗ ನಮ್ಮಲ್ಲಿ ರೈಲ್ವೆ ಕಾಮಗಾರಿ ನಡೀತಾ ಇದೆ, ಕಚೇರಿ ಕಾಮಗಾರಿ, ಅದು ವರ್ಷಗಟ್ಟಲೆ ಟೈಮ್ ಹೋಗಿದ್ರು ಮತ್ತೆ ಮತ್ತೆ ಹಾಗೆ ಮುಂದುವರಿತಾ ಇದೆ. ಈಗೆಲ್ಲ ಇದ್ರೂ ಸಹ ಇದನ್ನ ಗಮನಿಸಬೇಕಾಗಿತ್ತು, ಅವರು ಗಮನಿಸಲಿಲ್ಲ. ಜೊತೆಗೆ ನಗರ ವ್ಯಾಪ್ತಿಯಲ್ಲಿ ಇದು ಮಾತ್ರ ಅಲ್ಲ, ನಗರ ವ್ಯಾಪ್ತಿಯಲ್ಲಿ ಸೊರಬ ರಸ್ತೆ ಕಾಮಗಾರಿ ಹೈಕೋರ್ಟೇ ಆರ್ಡರ್ ಮಾಡಿದೆ. 2014ರ ಭೂಸ್ವಾಧೀನ ಕಾಯ್ದೆ ಪ್ರಕಾರ ಆ ಕಾಮಗಾರಿಯನ್ನ ತಕ್ಷಣವೇ ಮುಂದುವರಿಸಿ ಅಂತ 3 ವರ್ಷದಿಂದ ಹೈಕೋರ್ಟ್ ಆರ್ಡರ್ ಮಾಡಿದ್ರು. ನಗರಸಭೆ ಆಡಳಿತ ನಿದ್ರೆಯಲ್ಲಿದೆ, ಅವರು ಏನು ಕೆಲಸವನ್ನ ಮಾಡ್ತಾ ಇಲ್ಲ. ಹಾಗೆ UGDನೂ ಅಷ್ಟೇ ಪೂರ್ಣ ನೆನೆಗುದಿಗೆ ಹೋಗ್ಬಿಟ್ಟಿದೆ. ಸುಮಾರು 60 ಕೋಟಿ ರೂಪಾಯಿಯ ಯೋಜನೆ ಅದು ಸಹ ನೆನೆಗುದಿಗೆ ಬಿದ್ದಿದೆ.
ಈಗ ಹೈವೇಯಲ್ಲಿ ಅದು ಕೂಡ ಹಾಳಾಗೋಗಿದೆ.
ಹೈವೇಲಿ ಈಗ ಅವರೆಲ್ಲ ಸಂಬಂಧಪಟ್ಟವರು ಸಂಪೂರ್ಣವಾಗಿ ಇಡೀ ನಾವು ಮಾಡಿರೋ ಕೆಲಸ ಹಾಳಾಗಿದೆ, ಇದು ದುಸ್ಥಿತಿಗೆ ತಲುಪಿದೆ, ಮುಂದೆ ಇದನ್ನು ಸರಿಪಡಿಸೋಕ್ಕೆ ಲಕ್ಷಾಂತರ ರೂಪಾಯಿ ವೆಚ್ಚ ಬೇಕು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಜೊತೆಗೆ ಮೊನ್ನೆ ನಾವೆಲ್ಲ ಗಮನಿಸಿದ್ದೇವೆ, ಮೀನು ಮಾರ್ಕೆಟಲ್ಲಿ 42 ಮಳಿಗೆ ಕಟ್ಟಿದ್ದಾರೆ. ಯಾರೋ ಒಬ್ಬ ಕಾಂಟ್ರಾಕ್ಟರ್ ಸಿಮೆಂಟ್ ಗೋಡೌನ್ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಅದನ್ನ ಸಿಮೆಂಟ್ ಗೋಡೌನ್ ಆಗಿದೆ ಅಂತ ಹೇಳಿ ಕೆಲವು ಮಾಧ್ಯಮದವರು ತೆಗೆದ ಮೇಲೆ ಒಂದ್ ಲೋಡ್ ತೆಗೆದು ಮತ್ತೊಂದು ಲೋಡ್ 12 ಚಕ್ರದ ಲಾರಿ ತಂದು ಅಲ್ಲಿ 42 ಮಳಿಗೆಯಲ್ಲಿ ಸಿಮೆಂಟ್ ಅನ್ನ ಸ್ಟಾಕ್ it ಮಾಡ್ತಕ್ಕಂಥ ಕೆಲಸ ನಡೀತಿದೆ. ಆ ಈಜ್ಕೊಳ್ಳೋದು ಅಷ್ಟೇ. ನಗರ ಸಭೆಯ ವ್ಯಾಪ್ತಿಯಲ್ಲಿ ಇವತ್ತೇನು ನಗರ ಅಭಿವೃದ್ಧಿಗೆ ಸಂಬಂಧಪಟ್ಟಂಗೆ ಈ ಕಾಮಗಾರಿಗಳೆಲ್ಲ ನಡೀತಾ ಇದೆ. ನಗರಸಭೆ ಆಡಳಿತ ಮತ್ತು ಶಾಸಕರು ಇದನ್ನ ಗಂಭೀರವಾಗಿ ತಗೊಂಡಿಲ್ಲ. ಕೂಡಲೇ ಇದನ್ನ ತಗೊಳ್ಳದೇ ಇದ್ರೆ ನಾಗರಿಕರು ಒಟ್ಟಾಗಿ ಇವತ್ತೇನು ಅವರು ಸಾಂಕೇತಿಕವಾಗಿ ಮಾಡ್ತಾರೆ, ಆ ರೋಡ್ನವರೆಲ್ಲ ಸೇರಿ ಜನ ಸೇರಿದ್ರೆ ಜನರಿಗಿಂತ ದೊಡ್ಡವರು ಯಾರೂ ಅಲ್ಲ. ಇದು ಜನರ ಹಣದಲ್ಲೇ ಮಾಡ್ತಿರೋದು, ಯಾರ್ದೋ ಅಪ್ಪನ ಮನೆ ಸೊತ್ತಲ್ಲ ಇದು. ಜನರ ಹಣದಲ್ಲಿ ಕಾಮಗಾರಿಗಳು ನಡಿಬೇಕಾದ್ರೆ ಇವತ್ತು ಅದು ಗುಣಮಟ್ಟನೂ ಇರಬೇಕು, ಜನರಿಗೆ ಅದರ ಉಪಯೋಗ ಆಗಂಗೆ ಕಾಮಗಾರಿ ನಡಿಬೇಕು. ಇವತ್ತು ಲೋಕಾಯುಕ್ತರು ಬಂದಿದ್ದಾರೆ, ಮುಂದೆ ಅವರಿಗೆ ಹೊಸ ದೂರ ದೂರ ಕೊಡ್ತಕ್ಕಂಥದ್ದು.
ಲೋಕಾಯುಕ್ತಕ್ಕೆ ಹೋಗ್ತಾ
ಈಗ 3 ದಿನ ಲೋಕಾಯುಕ್ತರು ಇರ್ತಾರೆ. ಇವತ್ತು ಸಾರ್ವಜನಿಕರು ಕುಂತ್ಕೊಳ್ತಾ ಕುವೆಂಪು ರಂಗಮಂದಿರ ತಗೊಂಡು ನಾಳೆ ಪರಿಶೀಲನೆ, ನಾಡ್ದು ಕೆಲವು ಕಡೆ ಎಲ್ಲ ಅವರು ಭೇಟಿ ಕೊಡೋದು ಯಾವ ಪ್ಲೇಸ್ ಅಂತ ತಿಳಿಸಿಲ್ಲ, ಅದನ್ನ ಗುಟ್ಟಾಗಿಟ್ಟಿದ್ದಾರೆ. ಅವರೆಲ್ಲ ಬರ್ತಾರೆ. ಲೋಕಾಯುಕ್ತಕ್ಕೂ ಈ ಎಲ್ಲ ಕಾಮಗಾರಿಗಳ ಬಗ್ಗೆ ಏನು ಭ್ರಷ್ಟಾಚಾರ ನಡೆದಿದೆ ಇದ್ರ ಬಗ್ಗೆ ದೂರು ಕೊಡ್ತಕ್ಕಂಥ ಕೆಲಸ ಮಾಡಿದ್ವಿ. ಮತ್ತೆ ನಗರದಲ್ಲಿ ಇವತ್ತು ಸಾಗರ ನಗರ ಅಂದ್ರೆ ಇಡೀ ಜಿಲ್ಲೆಯಲ್ಲೇ ಬೆಳೀತಾ ಇರೋ ನಗರ. ಸಾಗರಕ್ಕೆ ತಂದೆ ಆದಂತ ಒಂದು ಇತಿಹಾಸ ಇದೆ. ಮತ್ತೆ ಇಲ್ಲಿ ಆಡಳಿತನೂ ಹಿಂದೆಲ್ಲ ನಾವೆಲ್ಲ ಅಧ್ಯಕ್ಷರಾದಾಗ ಬಹಳ ವರ್ಷಗಳ ಕಾಲ ನಮಗೆ ಬೆಂಗಳೂರು ವಿಭಾಗದಲ್ಲೇ ಪ್ರಥಮ ಸ್ಥಾನ ನಮ್ಮ ಸಾಗರ ನಗರಸಭೆಗಿತ್ತು. ಈಗ ನೋಡಿದ್ರೆ ಪೇಪರಲ್ಲಿ ಬರ್ತಿದೆ ಕೋಟ್ಯಾಂತರ ರೂಪಾಯಿದು ಹಕ್ಕುಪತ್ರಗಳ ಹಗರಣ ನಡೆದಿದೆ, ಅದು ಇದೆಲ್ಲ ಹೇಳ್ತಾರೆ. ಅದಕ್ಕೋಸ್ಕರ ಇವತ್ತು ವಿಷಯ ಸೀಮಿತ ಮಾಡ್ತೀವಿ. ಹೈವೇ ಕಾಮಗಾರಿ ಏನು ಕಳಪೆಯಾಗಿ ನಡೆದಿದೆ, ಕೂಡಲೇ ಇವೇನಾದ್ರು ಜನಪ್ರತಿನಿಧಿಗಳಾಗಿದ್ರೆ ನಗರಸಭೆಯವರು ಮತ್ತೆ ಶಾಸಕರು ಕೂಡಲೇ ಸ್ಥಳ ತನಿಖೆ ಮಾಡಿ ಅಲ್ಲಿ ಜನರಿಗಾಗಿರ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸ್ಬೇಕು. ಶಾಸಕರು ನಗರಸಭೆ ಆಡಳಿತ ಸರಿಪಡಿಸ್ಬೇಕು.
ಹೊಡಿಬೇಕಂತ ಅವ್ರು ಹೇಳಿದ್ದಾರೆ. ದಯವಿಟ್ಟು ಆ 11.5 ಮೀಟರ್ನ ಈ ಕ್ಷಣದಿಂದಲೇ, ಸೆಂಟ್ರಿಂದಾನೆ ಈ ಕ್ಷಣಕ್ಕೆ ಹೊಡಿಬೇಕು.
ಸೆಂಟ್ರಿಂದ
ನೀವು ಆಮೇಲೆ ಹೊಡಿತೀವಿ, ಸಂಜೆ ಹೊಡಿತೀವಿ, ಬೆಳಗ್ಗೆ ಹೊಡಿತೀವಿ, ಇದು ಮುಗಿದ್ಮೇಲೆ ಹೊಡಿತೀವಿ ಅಂದ್ರೆ ನಾವು ಖಂಡಿತವಾಗಿ ನಿಲ್ಲಲ್ಲ, ನಾವು ಪ್ರತಿಭಟನೆ ಮಾಡ್ತೀವಿ.
ಲೈಟ್ ಕಂಬ.